ಹಿರಿಯ ಸಮಾಜ ಸೇವಕರು, ಉದ್ಯಮಿಗಳು, ಜಿಲ್ಲಾ ಪಂಚಾಯತ್ ಮಾಜಿ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮತ್ತು ಬಯಲುಸೀಮೆ ಅಭಿವೃದ್ಧಿ ನಿಗಮ ಮಂಡಳಿ ಚಿತ್ರದುರ್ಗ ಇದರ ಮಾಜಿ ಅಧ್ಯಕ್ಷರು ಹಾಗೂ ಉಪ್ಪಿನ ಬೆಟಗೇರಿ ಗ್ರಾಮದ ಗಣ್ಯರೂ ಆದ ತವನಪ್ಪ ಅಷ್ಟಗಿ ಅವರ ಜುಲೈ ಆರರಂದು ಅರವತ್ಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಗುರು ತಿಗಡಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ತವನಪ್ಪ ಅಷ್ಟಗಿ ಅವರ ಅಭಿಮಾನಿ ಬಳಗ ಮತ್ತು ಗೆಳೆಯರ ಬಳಗದ ವತಿಯಿಂದ ಅರವತ್ಮೂರನೇ ಜನ್ಮ ದಿನಾಚರಣೆ ಅಭಿನಂದನಾ ಸಮಾರಂಭವನ್ನ ಸವದತ್ತಿ ರಸ್ತೆಯಲ್ಲಿನ ಅವರ ಮಾಲೀಕತ್ವದ ಪದ್ಮಾವತಿ ಕಾಟನ್ ಇಂಡಸ್ಟ್ರೀಸ್ನಲ್ಲಿ ರವಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಶಿಬಿರದಲ್ಲಿ ಎರಡ್ನೂರಕ್ಕೂ ಅಧಿಕ ಯುವಕರು ರಕ್ತದಾನ ಮಾಡುವರು ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಮೂವತ್ತೊಂದು ಮತ್ತು ಪಿಯುಸಿ ದ್ವಿತೀಯ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ಹನ್ನೆರಡು ವಿದ್ಯಾರ್ಥಿಗಳನ್ನ ಹಾಗೂ ಮೂವತ್ತೊಂದು ಜನ ನಿವೃತ್ತ ಶಿಕ್ಷಕರನ್ನ ಸನ್ಮಾನಿಸಲಾಗುವುದು. ತಾಲೂಕಿನ ಮರೆವಾಡ ಗ್ರಾಮದ ಹಿರಿಯ ಅಂತಾರಾಷ್ಟ್ರೀಯ ಕ್ರೀಡಾಪಟು ಶಿವಪ್ಪ ಸಲಕಿ ಅವರನ್ನ ಗೌರವಿಸುವ ಮೂಲಕ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿಸುವ ಉದ್ದೇಶವಿದೆ. ಧಾರವಾಡ ಮುರುಘಾಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಹಾಗೂ ಉಪ್ಪಿನ ಬೆಟಗೇರಿ ಜಗದ್ಗುರು ಮೂರು ಸಾವಿರ ವಿರಕ್ತ ಮಠದ ಶ್ರೀಕುಮಾರ ವಿರೂಪಾಕ್ಷ ಮಹಾಸ್ವಾಮೀಜಿ ಸಾನ್ನಿಧ್ಯ ವಹಿಸುವರು. ಹೆಸ್ಕಾಂ ಅಧ್ಯಕ್ಷರಾದ ಸೈಯದ್ ಅಜ್ಜಂಪೀರ್ ಖಾದ್ರಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಧಾರವಾಡ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷ ಅನಿಲ್ ಕುಮಾರ್ ಪಾಟೀಲ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಅಧ್ಯಕ್ಷ ಅಲ್ತಾಫ್ ಹಳ್ಳೂರ್ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಲಿದ್ದಾರೆ. ಧಾರವಾಡದ ನಿವೃತ್ತ ನೌಕರರ ಸಹಕಾರಿ ಸಂಘದ ಅಧ್ಯಕ್ಷ ಗುರು ತಿಗಡಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಲಿದ್ದು, ಅನೇಕ ಗಣ್ಯರು, ರೈತರು, ಅಭಿಮಾನಿಗಳು ಉಪಸ್ಥಿತರಿರುವವರು. ಸುದ್ದಿಗೋಷ್ಠಿಯಲ್ಲಿ ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಅರುಣ್ ಪಾಟೀಲ್, ವಿಜಯ್ ಕುರುಕುರಿ, ಶಂಕರ್ ಇಳಿಗೇರ್, ಗುರು ಪೋಳ್, ಶ್ರೀ ಕಾಶಪ್ಪ ದೊಡ್ಡವಾಡ, ವಿರೂಪಾಕ್ಷಿ ದೊಡ್ಡವಾಡ ಉಪಸ್ಥಿತರಿದ್ದರು.
ಶ್ರೀಯುತ ತವನಪ್ಪ ಪಾಯಪ್ಪ ಅಷ್ಟಿಯವರು ಸುಮಾರು ಮೂವತ್ತೈದು, ಅದು ರಾಜಕೀಯ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರ ಇರ್ಬೋದು ಮತ್ತು ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಹೀಗೆ ವಿಭಿನ್ನ ವಲಯದಲ್ಲಿ ತಮ್ಮದೇ ಆದಂಥ ರಾಜಕೀಯ ವ್ಯಕ್ತಿಗಳು. ಅವರಿಗೆ ಬಡವರ ಬಂಧುಗಳು ಅಂತೂ ಕರೀತಾರ, ಪ್ರಗತಿಪರ ಚಿಂತಕರು ಅಂತ ಕರೀತಾರ. ಇಂಥ ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಮಧ್ಯದ ರೀತಿಯೊಳಗ ಸೇವೆ ಸಲ್ಲಿಸುತ್ತಿರುವ ಪ್ರಯುಕ್ತ ನಾವೆಲ್ಲರೂ ಗೆಳೆಯರು. ನಾವು ಕಳೆದ ಆ, ನ- ಮೂರ್ನಾಲ್ಕು ವರ್ಷದಿಂದ ಅವರಿಗೆ ಗಂಟು ಬಿದ್ದಿದ್ವಿ. ಬೈಕ್ ನಮ್ಮೆಲ್ಲ ಸ್ನೇಹಿತರದಾಗಿತ್ತು. ಆದ್ರೆ ಅವರು ಅದನ್ನು ನಿರಾಕರಣೆ ಮಾಡ್ತಾ ಇದ್ರು, ಬೇಡ ಬೇಡ ಅಂತ ಹೇಳಿ. ಆ, ಈಗ ನಾವೆಲ್ಲ ನಿವೃತ್ತಿಯಾಗಿ ಒಂದು ಕಾರ್ಯಕ್ರಮ ಮಾಡೋಣ, ಎಲ್ಲರೂ ಬರ್ತಿರ್ತಾರೆ. ಒಂದೇ ಸಲಕ್ಕೆ ಒಂದು ವೇದಿಕೆ ಕಲ್ಪಿಸಿದ್ರೆ ಎಲ್ಲರಿಗೂ ಬಂದು ಹೋಗಕ್ಕೆ ಅನುಕೂಲ. ಕಾರ್ಯಕ್ರಮಗಳನ್ನ, ಪ್ರತಿಭಾ ಪುರಸ್ಕಾರ, ನಿವೃತ್ತರಿಗೆ ಸನ್ಮಾನ, ರಕ್ತದಾನ, ಹೀಗೆ ಒಂದಷ್ಟು ಕಾರ್ಯಕ್ರಮಗಳನ್ನ ಏರ್ಪಾಡು ಮಾಡೋಣ ಅನ್ನುವಂತ ಒಂದು ಆ, ನಮ್ಮ ಎಲ್ಲ ಬಯಕೆ ಆಗಿದೆ ಅನ್ನುವಂತ ಮನವಿಯನ್ನ ನಾವು ಮಾಡಿಕೊಂಡಾಗ ಅವರು ಒಂದು ಸಂತೋಷದಿಂದ ಒಪ್ಪಿ ಆ, ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ.
ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಮಣಿಪ್ರ ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು ಮುರುಘಾಮಠದ ಸಾನ್ನಿಧ್ಯವನ್ನ ನಮ್ಮ ಉಪ್ಪಿನ ಬೆಟಗೇರಿ ಜಗದ್ಗುರು ಮೂರು ಸಾವಿರ ವಿರಕ್ತ ಮಠದ ಮಣಿಪ ಕುಮಾರ್ ವಿರೂಪಾಕ್ಷ ಸ್ವಾಮಿಗಳು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಆ, ಅಜಂಪೀರ್ ಖಾದ್ರಿ ಅವರು ಹೆಸ್ಕಾಮದ ಅಧ್ಯಕ್ಷರು ವಹಿಸಿಕೊಳ್ಳಲಿದ್ದಾರೆ. ರಕ್ತದಾನ ಶಿಬಿರಕ್ಕೆ ಚಾಲನೆಯನ್ನ ಆ, ಧಾರವಾಡ ಜಿಲ್ಲಾ ಕಾಂಗ್ರೆಸ್.